ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ವೃಂದದ ವತಿಯಿಂದ ಕೈಗೊಂಡ ಮುಷ್ಕರದ ಯಾವುದೇ ಬೇಡಿಕೆಗಳನ್ನು ಈಡೇರಿಸದ ಕಾರಣ ರಾಜ್ಯವ್ಯಾಪಿ ಎರಡನೇ ಹಂತದ ಮುಷ್ಕರಕ್ಕೆ ಕರೆ ನೀಡಲು ನಿರ್ಣಯಿಸಿರುವ ಬಗ್ಗೆ ಬರೆದ ಮನವಿ ಪತ್ರ ಅರಕಲಗೂಡು ತಹಶೀಲ್ದಾರ್ ಮಲ್ಲಿಕಾರ್ಜುನ್ ಹೆಚ್ ಅವರ ಮೂಲಕ ಸೋಮವಾರ ಸಲ್ಲಿಸಲಾಯಿತು. ಅರಕಲಗೂಡು ತಾಲೂಕು ಅಧ್ಯಕ್ಷ ಪುನೀತ್ ಜಿಎಂ ಮಾತನಾಡಿ, ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ಕಾರ್ಯಕಾರಿ ಸಮಿತಿ ಸಭಾ ನಿರ್ಣಯದ ದಿನಾಂಕ 2-2-2025 ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ವತಿಯಿಂದ ದಿನಾಂಕ 22-9-2024ರಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಭಾಭವನ ಚಿತ್ರದುರ್ಗದಲ್ಲಿ ನಡೆದ ರಾಜ್ಯ ಕಾರ್ಯಕಾರಿಣಿ ಸಭೆಯಲ್ಲಿ ರಾಜ್ಯದ ಎಲ್ಲ ಜಿಲ್ಲಾಧ್ಯಕ್ಷರು, ಪದಾಧಿಕಾರಿಗಳು, ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘ ಅರಕಲಗೂಡು ತಾಲೂಕು ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರ ಒಪ್ಪಿಗೆಯಂತೆ ಸರ್ವಾನುಮತದಿಂದ ದಿನಾಂಕ 26-9-2024ರಿಂದ 3-10-2024ರವರೆಗೆ ರಾಜ್ಯಾದ್ಯಂತ ಮುಷ್ಕರ ನಡೆಸಿದ ಕಾರಣ ದಿನಾಂಕ 3-10-2024ರಂದು ಮಾನ್ಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಕಂದಾಯ ಇಲಾಖೆಯವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳ ಎಲ್ಲ ಬೇಡಿಕೆಗಳನ್ನು ಈಡೇರಿಸುವಂತೆ ಭರವಸೆ ನೀಡಿರುತ್ತಾರೆ. ಅದರಂತೆ ಸದರಿ ದಿನದಿಂದಲೇ ರಾಜ್ಯವ್ಯಾಪಿ ಮುಷ್ಕರವನ್ನ ಹಿಂಪಡೆಯಲಾಗಿರುತ್ತೆ. ತದನಂತರ ಸರ್ಕಾರವು ಈ ವೃಂದದ ನೌಕರರ ಬೇಡಿಕೆಗಳ ವಿಚಾರವಾಗಿ ಯಾವುದೇ ತೃಪ್ತಿಕರ ಕ್ರಮಗಳನ್ನು ಕೈಗೊಂಡಿರುವುದಿಲ್ಲ ಮತ್ತು ಬೇಡಿಕೆಗಳನ್ನು ಈಡೇರಿಸಿರುವುದಿಲ್ಲ. ಬದಲಾಗಿ ಮುಷ್ಕರದ ಪೂರ್ವದ ಅವಧಿಗಿಂತಲೂ ಹೆಚ್ಚಿನ ಕಾರ್ಯದ ಒತ್ತಡ ಉಂಟಾಗಿರುತ್ತೆ. ಆದ್ರಿಂದ ಉಲ್ಲೇಖದ ಸಭೆಯಲ್ಲಿ ಮೇಲ್ಕಂಡ ಎಲ್ಲ ಕಾರಣಗಳಿಗಾಗಿ ಮುಷ್ಕರದ ಬೇಡಿಕೆಗಳ ಈಡೇರಿಕೆಗಾಗಿ ರಾಜ್ಯವ್ಯಾಪಿ ಅನಿರ್ದಿಷ್ಟಾವಧಿಗೆ ಎಲ್ಲ ಕೆಲಸಗಳನ್ನು ಸ್ಥಗಿತಗೊಳಿಸಿ ಮುಷ್ಕರದ ತೀರ್ಮಾನಿಸಲಾಗಿರುತ್ತೆ ಎಂದು ತಿಳಿಸಿದರು.
ಸೆಪ್ಟೆಂಬರ್ 26ನೇ ತಾರೀಕು 2024ರಂದು ನಾವು ಒಂದು ಮುಷ್ಕರವನ್ನು ಕೈಗೊಂಡಿದ್ವಿ. ಹಲವಾರು ಬೇಡಿಕೆಗಳನ್ನು ಇಟ್ಕೊಂಡು ಮುಷ್ಕರವನ್ನು ಕೈಗೊಂಡಿದ್ವಿ. ಆದರೆ ಈವರೆಗೆ ಯಾವುದೇ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸಿಲ್ಲ. ಬೇಸಿಕ್ಕಾಗಿ ನಮಗೆ ಒಂದು ಆಫೀಸಿಂದ, ನಮ್ಮ ಆಫೀಸಲ್ಲಿರೋ ಟೇಬಲ್ಗಳಿಂದ ಹಿಡಿದು ಯಾವುದೇ ಮುಷ್ಕರದಲ್ಲಿ ನಾವೇನು ಸರ್ಕಾರ ಒಪ್ಕೊಂಡಿತ್ತು ಯಾವುದೇ ಒಂದು ಬೇಡಿಕೆಯನ್ನು ಕೊಡಲಿಲ್ಲ, ಯಾವುದೇ ಸೌಲಭ್ಯವನ್ನು ಸಹ ಇವರಿಗೆ ನೀಡಿಲ್ಲ. ಒಂದು ಶನಿವಾರ ಮತ್ತು ಭಾನುವಾರ ಒಂದು ರಜಾ ದಿನಗಳನ್ನು ಒಂದು ಉಪಯೋಗಿಸ್ಕೊಳ್ತಾ ಇದ್ದೀವಿ ಅನ್ನೋದೊಂದು ಬಿಟ್ಟರೆ ಯಾವುದೇ ಸೌಲಭ್ಯವನ್ನು ಸರ್ಕಾರ ಇವರಿಗೆ ನೀಡಿಲ್ಲ. ಅದಕ್ಕೋಸ್ಕರವಾಗಿ ಮತ್ತೆ ಸರ್ಕಾರವನ್ನು ಗಮನಕ್ಕೆ ತರೋ ಉದ್ದೇಶದಿಂದ ಇವತ್ತು ಸ್ಟ್ರೈಕನ್ನು ಮಾಡ್ತಾಯಿದ್ವಿ. ಅನಿರ್ದಿಷ್ಟಾವಧಿ ಸ್ಟ್ರೈಕನ್ನು ಮಾಡ್ತಾಯಿದ್ವಿ.
ಎಸ್ಪೆಷಲಿ ನಮಗೆ 20 ವರ್ಷದಿಂದ ಒಂದು ಪ್ರಮೋಷನ್ ಇಲ್ಲ, ಒಂದು ಆಫೀಸ್ ಇಲ್ಲ, ಆಫೀಸಲ್ಲಿ ಏನು ಬೇಸಿಕ್ ನೀಡ್ಸ್ ಇದೆ ಅದಿಲ್ಲ. ಮತ್ತು ಈ ಆಫೀಸನ್ನು ತಂದಿದ್ದಾರೆ, ಈ ಆಫೀಸಿಗೆ ಬೇಕಾದಂಥ ಕಂಪ್ಯೂಟರ್ಸ್ ಇಲ್ಲ, ಮತ್ತು ನಮಗೆ ಟ್ರಾವೆಲ್ ಅಲವೆನ್ಸಸ್ ಇಲ್ಲ. ಯಾವುದೇ ಬೇಸಿಕ್ಕಾಗಿ ಮೂಲಭೂತ ಸೌಕರ್ಯಗಳು ಅಂತ ಏನು ಹೇಳ್ತೀವಿ, ಆ ಸೌಕರ್ಯಗಳು ಇಲ್ಲದೆ ಇರೋ ಕಾರಣ ಮತ್ತೊಮ್ಮೆ ಸರ್ಕಾರವನ್ನು ನಾವಿವತ್ತು ಅವರ ಗಮನಕ್ಕೆ ತರುವ ಉದ್ದೇಶದಿಂದ ಸ್ಟ್ರೈಕನ್ನು ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಆಡಳಿತಾಧಿಕಾರಿಗಳ ಮೇಲೆ ಏನು ಒತ್ತಡ ಇದೆ, ಆ ಒತ್ತಡವನ್ನು ನಿವಾರಣೆ ಮಾಡ್ತೀವಿ ಅಂತ ಹೇಳಿದರು. ಅದು ಯಾವುದೇ ರೀತಿ ಒತ್ತಡ ಕಮ್ಮಿ ಆಗಿಲ್ಲ. ಇನ್ನೂ ರ್ಯಾಂಕಿಂಗ್ ಪದ್ಧತಿಯಲ್ಲಿ ನಾವು ಅದೇ ಒತ್ತಡದಲ್ಲಿ ಕೆಲಸ ಮಾಡ್ತಿದ್ದೀವಿ. ಆಫೀಸನ್ನು ಕೊಡ್ತೀವಿ ಅಂತ ಹೇಳಿದ್ರು, ಆಫೀಸಿಗೆ ಸಂಬಂಧಪಟ್ಟಂತೆ ಲ್ಯಾಪ್ಟಾಪು, ಕುರ್ಚಿಗಳೆಲ್ಲ ಕೊಡ್ತೀವಿ ಅಂತ ಹೇಳಿದರು. ಅದನ್ನು ಯಾವುದೇ ಟೆಂಡರ್ ಕೂಡ ಕರೆಯೋ ಮಟ್ಟಕ್ಕೂ ಸಹ ಇನ್ನೂ ಹೋಗಿಲ್ಲ. ಮೂರನೇದಾಗಿ ಪ್ರಮೋಷನನ್ನು ಕಾಲ್ ಮಾಡ್ತೀವಿ ಅಂತ ಹೇಳಿದರು, ಅದನ್ನು ಕೋರ್ಟಲ್ಲಿದೆ ಅನ್ನೋ ಕಾರಣವನ್ನು ಕೊಟ್ಟು ಅದನ್ನು ಮುಂದೆ ತಳ್ತಾ ಇದ್ದಾರೆ. ನೆಕ್ಸ್ಟ್ ಟ್ರಾವೆಲ್ ಅಲವೆನ್ಸಸ್ ಕೊಡ್ತೀವಿ ಅಂತ ಹೇಳಿದ್ರು, ಅದನ್ನು ಯಾವುದೇ ಬೇಡಿಕೆಯಲ್ಲಿ ಇಲ್ಲ. ನಮ್ಮ ಪೇ ಸ್ಕೇಲನ್ನು ಚೇಂಜ್ ಮಾಡ್ತೀವಿ ಅಂತ ಹೇಳಿದ್ರು, ಈಗ ಬರೋ ಬಜೆಟಲ್ಲೂ ಸಹ ಅದು ಯಾವುದೇ ಮುನ್ಸೂಚನೆಗಳು ಸಹ ಕಾಣ್ತಾ ಇಲ್ಲ. ಹಾಗಾಗಿ ಬೇಸಿಕ್ ನೀಡ್ಸ್ ಯಾವುದು ಸರ್ಕಾರ ಯಾವುದನ್ನು ಗಮನ ಹರಿಸಿಲ್ಲ. ಮೇನ್ ಇಂಪಾರ್ಟೆಂಟ್ ಆಗಿ ಇಷ್ಟು ಬೇಡಿಕೆಗಳನ್ನು ಕೊಟ್ಟಿಲ್ಲ. ಮತ್ತು ರಜಾ ಅವಧಿಗಳನ್ನು ಆ್ಯಸ್ ಪರ್ ಸರ್ಕಾರಿ ನೌಕರರು ರಜಾ ಅವಧಿಗಳನ್ನು ಬಳಸ್ಕೋಬೇಕು ಅಂತ ಎಲ್ಲ ರೂಲ್ಸಲ್ಲೂ ಇದೆ. ಅದಕ್ಕೊಂದು ಎಕ್ಸ್ಟ್ರಾ ಒಂದು ಸರ್ಕ್ಯುಲರನ್ನು ಕೊಟ್ಟು ನಾವು ಅದೊಂದು ರಜಾ ಅವಧಿಗಳನ್ನ ಬಳಸ್ಕೊಳ್ಳೋಕೆ ಅಂತ ಅವಕಾಶವನ್ನು ಕೊಟ್ಟಿದ್ದಾರೆ. ಅದು ಬಿಟ್ಟರೆ ಇನ್ನು ಯಾವುದೇ ಮೂಲಭೂತ ಸೌಕರ್ಯಗಳನ್ನ ಕೊಟ್ಟಿಲ್ಲ.
ಇದು ಎರಡನೇ ಅನಿರ್ದಿಷ್ಟ ಅವಧಿಯ ಮುಷ್ಕರ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದಿಂದ, ರಾಜ್ಯ ಸಂಘದಿಂದ ಕರೆ ಕೊಟ್ಟಿದ್ದಾರೆ. ಅದ್ರ ಪರವಾಗಿ ನಾವು ಎಲ್ಲರೂ ಕೂಡ ನಮ್ಮ ರಾಜ್ಯ ಸಂಘಕ್ಕೆ ಬೆಂಬಲ ನೀಡ್ತಾ ಇದ್ದೀವಿ. ಕಾರಣ ಇಷ್ಟೇ, ನಮ್ಮ ಏನು ಬೇಸಿಕ್ ನೀಡ್ಸು ಅಂತ ನಾವು ಕೇಳ್ತಾ ಇದ್ದೀವಿ, ಅದನ್ನು ಸರ್ಕಾರ ಮಟ್ಟದಲ್ಲಿ ಅದನ್ನು ಪೂರೈಸಬೇಕಾಯಿತು. ಇದುವರೆಗೂ ನಾವು ಮೊದಲು ಮುಷ್ಕರ ಮಾಡಿದಾಗ್ಲಿಂದಲೂ ಆವಾಗ ಭರವಸೆ ಕೊಟ್ಟಿದ್ರು, ನಿಮ್ಮ ಎಲ್ಲ ಒಂದು ಬೇಡಿಕೆಗಳನ್ನ ನಾವು ಪೂರೈಸ್ತೀವಿ, ನಿಮಗೆ ಏನೇನು ಬೇಸಿಕ್ ನೀಡ್ಸ್ ಬೇಕು ಅದನ್ನು ಕೊಡ್ತೀವಿ ಅಂತ. ಇಲ್ಲಿ ನಮ್ಮ ಕಂದಾಯ ಇಲಾಖೆ ಯಾವಾಗ ಪ್ರಾರಂಭ ಆಯಿತು ಅಲ್ಲಿಂದಲೂ ಕೂಡವಾಗಿ ನಮಗೆ ಯಾವುದೇ ರೀತಿ ಸೌಲಭ್ಯ ಕೊಟ್ಟಿಲ್ಲ. ನಮ್ಮನ್ನ ಮಾತೃ ಇಲಾಖೆ ಅಂತ ಕರೀತಾರೆ. ಮಾತೃ ಇಲಾಖೆಗೆ ಅಂದರೆ ಇದು ತಾಯಿ ಇಲಾಖೆ. ಹಿಂದೆ ಎಲ್ಲ ಇಲಾಖೆಗಳು ನಮ್ಮಲ್ಲಿ ಮರ್ಜಾಗಿದ್ವು, ಈಗ ಎಲ್ಲವನ್ನ ಕೂಡ ಬೇರೆ ಮಾಡಿದ್ದಾರೆ. ಆ ಇಲಾಖೆಗಳಿಗೆ ಸಂಬಂಧಪಟ್ಟಂತೆ ಏನೇನು ನೀಡ್ಸ್ಗಳು ಕೊಡಬೇಕು ಅದನ್ನೆಲ್ಲ ಕೊಟ್ಟಿದ್ದಾರೆ. ಆದರೆ ನಮ್ಮ ಮಾತೃ ಇಲಾಖೆ ಅಂದ್ಬಿಟ್ಟು ಅದನ್ನ ಇನ್ನೂ ಕೆಳಮಟ್ಟಕ್ಕೆ ತರ್ತಾ ಇದ್ದಾರೆ ಹೊರತು ಮೇಲ್ಮಟ್ಟಕ್ಕೆ ತರೋ ಅಂತ ಉದ್ದೇಶ ಇಲ್ಲ. ನಾವು ಯಾವಾಗಲೂ ರೈತರ ಪರವಾಗಿ ಕೆಲಸ ಮಾಡೋರು, ರೈತರ ಸಂಘದ ಜೊತೆಲಿ ಇರೋರು ನಾವು. ಆ ರೈತರನ್ನ ಯಾವಾಗಲೂ ಕೂಡ ನಮ್ಮ ಬೆನ್ನಲ್ಲಿ ಕಟ್ಕೊಂಡು, ಅವರು ನಮ್ಮನ್ನು ಬೆನ್ನಲ್ಲಿ ಕಟ್ಕೊಂಡು ತಿರುಗ್ತಾ ಇರ್ತಾರೆ. ಹಾಗಾಗಿ ಅವರ ಸೇವೆ ಮಾಡಬೇಕು ಅಂದರೆ ನಮಗೆ ಈಗ ಏನೇನು ಕೊಡಬೇಕು, ಒಂದು ಕಂಪ್ಯೂಟರ್ ಆಗಲಿ, ಒಂದು ಚೇರ್ ಆಗಲಿ, ಒಂದು ಟೇಬಲ್ ಆಗಲಿ, ಒಂದು ಆಫೀಸ್ ಆಗಲಿ, ಯಾವುದನ್ನು ಕೊಡ್ತಾ ಇಲ್ಲ. ದಯಮಾಡಿ ಅದನ್ನು ಕೊಡಬೇಕು ಅಂದ್ಬಿಟ್ಟು ನಾವು ಸರ್ಕಾರನ ಮನವಿ ಮಾಡ್ತಾಯಿದ್ದೀವಿ. ಅವರು ಕೊಡೋ ತನಕ ಕೂಡ ನಾವು ಅನಿರ್ದಿಷ್ಟ ಮುಷ್ಕರವನ್ನು ಬಿಡಲ್ಲ. ಹಾಗಾಗಿ ಮತ್ತೆ ನೋಡಿ, 20 ವರ್ಷದಿಂದಲೂ ಕೂಡ ನಮಗೆ ಯಾವುದೇ ರೀತಿ ಪ್ರಮೋಷನ್ಗಳು ಕೊಟ್ಟಿಲ್ಲ ಇಲ್ಲಿವರೆಗೂ. ಯಾವುದೇ ರೀತಿ ನಮಗೆ ಪದೋನ್ನತಿ ಕೊಟ್ಟಿಲ್ಲ. ದಯಮಾಡಿ ಅದನ್ನು ಕೊಡಬೇಕು ಅಂತ ಸರ್ಕಾರದಲ್ಲಿ ಮನವಿ ಇಟ್ಟಿದ್ದೀವಿ. ಹಾಗಾಗಿ ನಮ್ಮ ರಾಜ್ಯ ಸಂಘದವರು ಏನೇನು ನಮ್ಮೆಲ್ಲರ ಪರವಾಗಿ ಬೇಡಿಕೆ ಇಟ್ಟಿದ್ದಾರೆ, ಅದನ್ನೆಲ್ಲ ಪೂರೈಸಿಕೊಡ್ಬೇಕು ಅನ್ನೋದಕ್ಕೋಸ್ಕರ ಈ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡ್ತಿದ್ವಿ.
ಈ ಸಂದರ್ಭದಲ್ಲಿ ಹರೀಶ ಉಪಾಧ್ಯಕ್ಷರು, ಕಾರ್ಯದರ್ಶಿ ಮೋಹನ್, ಮಾಲಾಶ್ರೀ ಖಜಾಂಚಿ, ಗ್ರಾಮ ಆಡಳಿತ ಅಧಿಕಾರಿಗಳು ಪುನೀತ್, ಗೌತಮ್, ಪುಟ್ಟರಾಜು, ಪ್ರವೀಣ್ ಕುಮಾರ್, ಮಧುಕುಮಾರ್ ಹಾಗೂ ಕಾರ್ಯಾಲಯದ ಸಿಬ್ಬಂದಿ ಉಪಸ್ಥಿತರಿದ್ದರು. Voice of Kannadiga News, Hassan ಜಿಲ್ಲೆ ಅರಕಲಗೂಡು.